Hi friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಅಪ್ಡೇಟ್ ಬಂದು ವರ್ಕ್ ಫ್ರಮ್ ಹೋಮ್ದು. ದಯವಿಟ್ಟು ಯಾರೂ ಕೂಡ ಕಾಲ್ ಮಾಡಬೇಡಿ. ಕಾಲ್ ಮಾಡೋದ್ರಿಂದ ನಿಮಗೆ ರೆಸ್ಪಾನ್ಸ್ ಸಿಗಲ್ಲ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಕಾಲ್ ಮಾಡಬೇಡಿ, ಮೆಸೇಜ್ ಮಾತ್ರ ಮಾಡಿ. ಅದು ನಿಮ್ಮ ನೇಮು ಮತ್ತು ನಿಮ್ಮ ಊರಿನ ಹೆಸರು ಹಾಕಿ ಸಾಕು. ಖಂಡಿತವಾಗ್ಲೂ ನಂಬರ್ ಸೇವ್ ಮಾಡಿಕೊಂಡು ನಿಮಗೆ ಸ್ಟೇಟಸಲ್ಲಾದರೂ ಕೂಡ ವರ್ಕ್ ಫ್ರಮ್ ಹೋಮ್ ಡೀಟೇಲ್ಸ್ ಬಗ್ಗೆ ನಾವು ಅಪ್ಡೇಟ್ನ ಕೊಡ್ತಾ ಹೋಗ್ತೀವಿ. ಆ್ಯಂಡ್ ಅಗೇನ್ ಆ್ಯಂಡ್ ಅಗೇನ್ ನೀವು ಕಾಲ್ ಮಾಡೋದ್ರಿಂದ ಡೆಫಿನೆಟ್ಲಿ ನಿಮ್ಗೆ ಯಾವುದೇ ರೀತಿ ಯೂಸ್ ಇಲ್ಲ. ಆ್ಯಂಡ್ ನಮಗೂ ಕೂಡ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ, ರೆಸ್ಪಾನ್ಸ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಒಂದು ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಸೊ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ವಾಟ್ಸಪ್ಪಲ್ಲಿ ಬಂದು ನಾವು ಪದೇ ಪದೇ ಡೀಟೇಲ್ಸ್ನ ಶೇರ್ ಮಾಡ್ತಿರೋದ್ರಿಂದ, ಸೇಮ್ ಮೆಸೇಜ್ ಎಲ್ರಿಗೂ ಫಾರ್ವರ್ಡ್ ಮಾಡೋದ್ರಿಂದ ಸೊ ಅದು ವಾಟ್ಸಪ್ ಬ್ಯಾನ್ ಮಾಡ್ತಿದ್ದಾರೆ ನಮ್ಮದು. ಸೊ ಅದನ್ನು ಸ್ಪ್ಯಾಮ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಿದ್ದಾರೆ ಲೀಗಲಾಗಿ ಅದನ್ನು. ಸೊ ನಾವು ಒಂದು ಎನ್ಕ್ವೈರಿ ಮಾಡಿ ಅವ್ರಿಗೆ ಮೇಲ್ ಮಾಡಿ ಮತ್ತೆ ಓಪನ್ ಮಾಡಿಸಿದ್ದೀವಿ. ಸೊ ಹಾಗಾಗಿ ನಿಮಗೆ ಯಾರಿಗೂ ಕೂಡ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ. ಮತ್ತು ನಿಮಗೆ ಯಾವ ರೀತಿ ರಿಪ್ಲೈ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕಳೆದ ವೀಡಿಯೋಗಳಲ್ಲಿ ಕೂಡ ಮೆನ್ಷನ್ ಮಾಡಿದ್ದೀನಿ, ಒಂದು ವಿಡಿಯೋನೇ ಮಾಡಿದ್ದೀನಿ Go chat app ಅಂತ ಹೇಳಿ. ಇದು ಯಾವುದೇ ರೀತಿ ಪ್ರಮೋಷನ್ ಆ್ಯಪ್ ಅಂತೂ ಅಲ್ಲ, ಜಸ್ಟ್ ನಾನು ಯಾವ ರೀತಿನಪ್ಪ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಬೋದು ಅಂತ ಹೇಳಿ ಸರ್ಚ್ ಮಾಡಬೇಕಾದ್ರೆ ನನಗೆ ಸಿಕ್ಕಂಥ ಆ್ಯಪು. ಆಲ್ಮೋಸ್ಟು 120 ಡೇಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಸ್ಟಿಲ್ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಿಲ್ಲ ನನಗೆ. ಆ್ಯಂಡ್ ತುಂಬ ಜನ ಇನ್ಸ್ಟಾಲ್ ಮಾಡ್ಕೊಂಡು DM ಮಾಡಿರೋರ್ಗೂ ಯಾರಿಗೂ I hope ತೊಂದರೆ ಆಗಿಲ್ಲ ಅಂತ ಅನ್ಕೋತೀನಿ. ಯಾರಾದರೂ ಗೋ ಚಾಟ್ನ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಸೊ ವರ್ಕ್ ಡೀಟೇಲ್ಸ್ನ ತಿಳ್ಕೊಂಡಿರೋರು ಇತ್ತು ಅಂತಂದರೆ ಸೊ ಒಂದ್ಸಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಬೇರೆಯವ್ರಿಗೂ ಕೂಡ ಅದು ಯೂಸ್ಫುಲ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ದಯವಿಟ್ಟು ಮತ್ತೊಮ್ಮೆ ಹೇಳ್ತಿದ್ದೀನಿ, ವಿಡಿಯೋನ ಶೇರ್ ಮಾಡಿ, ದಯವಿಟ್ಟು ಪದೇ ಪದೇ ಕಾಲ್ ಮಾಡಬೇಡಿ. ಜಸ್ಟ್ ಮೆಸೇಜಲ್ಲಿ ನಿಮ್ಮ ನೇಮ್ ಅಥವಾ ಊರಿನ ಹೆಸರನ್ನ ಹಾಕಿ ಬಿಡಿ, ಖಂಡಿತವಾಗ್ಲೂ ನಾವು ಸೇವ್ ಮಾಡ್ಕೋತೀವಿ. ನಿಮಗೆ ಸ್ಟೇಟಸಲ್ಲಿ ಮೋರ್ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಹಾಗೆ ವರ್ಕ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಬೇಕಂದ್ರೆ ಗೋಚಾಟ್ ಆ್ಯಪ್ನು ಲಿಂಕ್ನು ಕೂಡ ಈ ವಿಡಿಯೋ ಕೆಳಗಡೆ ಹಾಕಿರ್ತೀನಿ. ಸೊ ಒಂದ್ಸಲ ಹೋಗಿ ಪ್ಲೇಸ್ಟೋರಲ್ಲಿ ಚೆಕ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೋಬೋದು. ಅದೇ ರೀತಿ ಅದನ್ನು ಯಾವ ರೀತಿ ನೀವು ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೋಬೋದು ಅಂತ ಹೇಳಿ ನಾನು ಒಂದು ವಿಡಿಯೋ ಕೂಡ ಹಾಕಿದ್ದೀನಿ. ನಂದು ನೆಕ್ಸ್ಟ್ ವಿಡಿಯೋ, ಕಳೆದ ವಿಡಿಯೋದಲ್ಲಿ ನೀವು ನೋಡಿದ್ರೆ ಅದು ಕೂಡ ಸಿಗುತ್ತೆ ನಿಮಗೆ ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಮತ್ತು ಎಷ್ಟೋ ಜನ ಇದನ್ನು ಫೇಕ್ ಅನ್ಕೋತಿದ್ದಾರೆ, ಕಮೆಂಟಲ್ಲಿ ಹಾಕಿರೋದು ಕೂಡ ಉಂಟು. ಸೊ ಅವ್ರಿಗೆಲ್ಲ ಡೆಫಿನೆಟ್ಲಿ ನಾವು ಆನ್ಸರ್ ಮಾಡೇ ಮಾಡ್ತೀವಿ. Because ಯಾರೇನೋ ಹೇಳ್ತಾರೆ ಅಂತೇಳಿ ತಲೆ ಕೆಡಿಸ್ಕೊಂಡು ಸ್ಟಾಪ್ ಅಂತೂ ಮಾಡಲ್ಲ ಖಂಡಿತವಾಗ್ಲೂ. ಸೊ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮಗೆ ಟ್ರಸ್ಟ್ ಇದ್ದು ನಂಬಿಕೆ ಇದ್ದರೆ ಮಾತ್ರ DM ಮಾಡಿ. ಸೊ ತುಂಬ ಜನ ನನಗೆ ಹೇಳ್ತಿರೋದು ಏನಪ್ಪ ಅಂದರೆ, ಲೈಕ್ ಮ್ಯಾಮ್ ನಾವು ಬೇರೆ ಕಡೆ ಎಲ್ಲ ಅಮೌಂಟ್ ಕಟ್ಟಿ ತುಂಬ ಕಳ್ಕೊಂಡಿದ್ದೀವಿ ಮೇಡಮ್, ತುಂಬ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ನಾನು ಒಂದು ಕ್ಲಾರಿಟಿ ಕೊಡ್ತೀನಿ ಇಲ್ಲಿ ನಿಮ್ಗೆ. ಇಲ್ಲಿ ಯಾವುದೇ ರೀತಿ ನೀವು ಇಲ್ಲಿ ಇನ್ವೆಸ್ಟ್ಮೆಂಟ ಮಾಡಿ ಒಬ್ಬರನ್ನ ಜಾಯಿನ್ ಮಾಡಿಸಿ ರೆಫರ್ ಮಾಡಿ ಅರ್ನ್ ಮಾಡಿ ಅಂತ ನಾವು ಹೇಳಲ್ಲ. ಸೊ ಇಲ್ಲಿ 100% ಡಾಟಾ ಎಂಟ್ರಿ ವರ್ಕ್ ಇರುತ್ತೆ.
ಸೊ ಆ ವರ್ಕ್ನ ನೀವು ಮಾಡಿದ್ದೀರಾ ಅಂದರೆ ನಿಮಗೆ 15,000 ಸ್ಯಾಲ್ರಿ ಇರುತ್ತೆ. ಸೊ ಅದು ಯಾವ ರೀತಿ ಹೇಗೆ ಅಂತೇಳಿ ಪ್ರತಿದಿನ ಅಪ್ಡೇಟ್ ಲೈವಲ್ಲಿ ನಾವು ಒಂದು ಟ್ರೈನಿಂಗ್ ಮುಖಾಂತರ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ನಂಬಿಕೆ ಇದ್ದವರು, ಇಂಟ್ರೆಸ್ಟ್ ಇರೋರು ಮಾತ್ರ ಮಾಡಿ. ಸೊ ಇಲ್ವಾ ನಿಮಗೆ ಬಿಟ್ಬಿಡಿ. ಸೊ ನಿಮ್ಮಿಂದ ನೀವು ಹಾಕೋ ಒಂದು ಕಮೆಂಟಿಂದ ಬೇರೆ ಯಾರೋ ವರ್ಕ್ ಮಾಡಬೇಕಂತೇಳಿ ಬರ್ತಾರೆ. ಸೊ ಅವ್ರಿಗೂ ಕೂಡ ಅಲ್ಲೆಲ್ಲೋ ಒಂದು ಕಡೆ ಡಿಸಪಾಯಿಂಟ್ ಆಗಿಬಿಡುತ್ತೆ. ಸೊ ಮತ್ತೆ ಬ್ಯಾಕ್ ಹೋಗೋ ಚಾನ್ಸಸ್ ಇರುತ್ತೆ. ಆದರೆ ಸಾಧ್ಯ ಆದರೆ ಒಳ್ಳೆ ಕಮೆಂಟ್ಗಳನ್ನ ಹಾಕಿ. ಯಾರೂ ನನಗೆ ಕೆಟ್ಟ ಕಮೆಂಟ್ ಮಾಡಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಬಟ್ ನಿಮ್ಮ ಒಂದು ಎನ್ಕ್ವೈರಿ ಕೂಡ ಅದನ್ನು ನೀವು ತಿಳ್ಕೊಂಡಿದ್ದೀರಾ, ಡೌಟ್ಸ್ ಇದೆಯಾ, ಸೊ ಕೇಳಿ. ಸೊ ಅದನ್ನು ಬೇರೆಯವರು ಹೋಗಿ ಅದು ಬೇಡ ಅನ್ನೋ ಥರ ಹೋಗೋ ಥರ ಇರಬಾರ್ದು. ಸೊ ಬೇರೆಯವ್ರಿಗೆ ಅನಾನುಕೂಲ ಆಗಿರೋ ಥರ ಇರಬಾರ್ದು, ಅನುಕೂಲ ಆಗೋ ಥರ ಇರಬೇಕು ಒಂದೊಂದು ಕಮೆಂಟು ಕೂಡ. ಸೊ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ರಿಗೂ ಗೊತ್ತಿರೋದೇ, ಲೈಕ್ ಯಾರಾದರೂ ಒಂದು ಕಮೆಂಟ್ ಹಾಕಿದ್ರೆ ಅದನ್ನು ರಿವ್ಯೂನ ಕೊಡುವಂಥದ್ದು. ಸೊ ಆ ಕೆಲಸ ನಾವು ಮಾಡೋಕ್ಕೋಗಲ್ಲ. ನಾವೆಷ್ಟು ಶ್ರದ್ಧೆ ಭಕ್ತಿಯಿಂದ ವರ್ಕ್ ಮಾಡ್ತಿದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ, ಹಾಗೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿರೋರಿಗೆ ಕೂಡ ಗೊತ್ತಿರುತ್ತೆ. ಸೊ ಇದೇ ವಿಚಾರವಾಗಿ ನಾನೊಂದು ಮೀಟಿಂಗ್ ಅರೇಂಜ್ ಮಾಡಿದ್ವಿ, ನಮ್ಮಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಿದ್ದಾರೆ ಅವ್ರನ್ನ. ಸೊ ಅವರು ನಂಗೆ ಒಬ್ರು ಹೇಳಿದ್ರು, ಮ್ಯಾಮ್ ಯೂಟ್ಯೂಬ್ ಕಮೆಂಟ್ ನಾನು ತೋರಿಸಿ ಅವ್ರಿಗೆ ಮೀಟಿಂಗ್ನ ಅರೇಂಜ್ ಮಾಡಿದ್ದೆ. ಸೊ ಅವ್ರು ಹೇಳಿದ್ರು, ಮ್ಯಾಮ್ ಇವಾಗ ನಾವು ಹೋಗಿ ಅಲ್ಲಿ ಕಮೆಂಟ್ ಮಾಡಿದ್ರು ಕೂಡ ಅವ್ರು ಅದನ್ನು ಫೇಕ್ ಅಂತ ಅಂದ್ಕೊಂಡೇ ಅನ್ಕೋತಾರೆ ಮೇಡಮ್. ಸೊ ಶ್ರದ್ಧೆ ಭಕ್ತಿಯಿಂದ ನಾವು ಮಾಡ್ತೀವಿ ಅಂತ ಮುಂದೆ ಬರೋರು ಮಾಡೋ ಇಂಟ್ರೆಸ್ಟ್ ಇರೋರು ಮಾಡೇ ಮಾಡ್ತಾರೆ. ಸೊ ಅಲ್ಲಿ ನಾವೇನೇ ಮಾಡಿದ್ರು ಫೇಕ್ ಅನ್ಕೋತಾರೆ ಮೇಡಮ್. ಅದಕ್ಕಿಂತ ಬೆಸ್ಟು ನಮ್ಮ ಪಾಡಿಗೆ ನಾವು ಇದ್ಬಿಡೋದು. ನಿಮ್ಮಿಂದ ನಮ್ಗೆ ಎಷ್ಟು ಹೆಲ್ಪ್ ಆಗ್ತಿದೆ, ಯೂಸ್ಫುಲ್ ಆಗ್ತಿದೆ, ನೀವು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಿದ್ದೀರಾ ಅನ್ನೋದು ನಮಗೆ ಗೊತ್ತು ಅಂತೇಳಿ ಅವ್ರು ಒಂದು ಫೀಡ್ಬ್ಯಾಕ್ನ ಕೊಟ್ಟರು. ನೆಕ್ಸ್ಟ್ ನಾನು ಅದನ್ನು ಕೂಡ ಇಲ್ಲಿ ಕ್ಲಿಪ್ಪಿಂಗಲ್ಲಿ ಆ್ಯಡ್ ಮಾಡ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು, ನಿಮ್ಮಿಂದ ನಮಗೆ ತುಂಬಾ ಹೆಲ್ಪ್ ಆಗ್ತಿದೆ, so thank you so much ma'am ಅಂತೇಳಿ. ನಮ್ಮಲ್ಲಿ 2 ಮಂತ್ಸ್ ಬೇಬಿ ಇಟ್ಕೊಂಡು ಕೂಡ ವರ್ಕ್ ಮಾಡ್ತಿರುವಂಥವ್ರು ಇದ್ದಾರೆ. ಸೊ ಮ್ಯಾಮ್, ಫಸ್ಟ್ ನಾನು ಬೇರೆ ಕಡೆ 5,000 ಪೇ ಮಾಡಿದ್ದೆ, ಬಟ್ ವರ್ಕ್ ಏನು ಅಂತಲೇ ಹೇಳಿಲ್ಲ. ಬಟ್ ಇಲ್ಲಿ ನೀವು ಸ್ಟಾರ್ಟಿಂಗ್ ನಂಬಿಕೆ ಇರಲಿಲ್ಲ, ಬಟ್ ನೀವು ಹೇಳೋ ಮಾತಿಂದ ತುಂಬ ನಂಬಿಕೆ ಇಟ್ಟು ಕೆಲಸ ಮಾಡಿದ್ಮೇಲೆ ನೀವು ಹೇಳೋ ಥರನೇ ಕೆಲಸ ಕೊಟ್ಟಿದ್ದೀರಾ, ಹಾಗೆ ಪೇಮೆಂಟ್ ಕೂಡ ಸಿಗ್ತಿದೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಅವ್ರು ಕೊಟ್ಟಿರುವಂಥ ಫೀಡ್ಬ್ಯಾಕ್ನ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಓಕೆನಾ? ಸೊ ಇವಾಗ ಎಲ್ರಿಗೂ ಅರ್ಥ ಆಗಿದೆ ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮಲ್ಲಿ ಯಾವ ರೀತಿ ವರ್ಕ್ನ ಮಾಡ್ತಿರುವಂತಹ ವ್ಯಕ್ತಿಗಳು ಕೊಟ್ಟಿರುವಂತಹ ರಿವ್ಯೂ ಕೆಲವೊಂದಷ್ಟೇ ಆ್ಯಡ್ ಮಾಡಿದ್ದೀನಿ ನಾನಿಲ್ಲಿ. ಸೊ ಪ್ರತಿದಿನ ನಮಗೆ ರಿವ್ಯೂಸ್ ಬರ್ತಾನೆ ಇರುತ್ತೆ, ಯಾವ ರೀತಿ ನಾವು ರೆಸ್ಪಾನ್ಸ್ ಮಾಡ್ತೀವಿ ಅವರಿಗೆ, ಯಾವ ರೀತಿ ಲೈಕ್ ಕಮ್ಯುನಿಕೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ನಿಮಗೂ ಕೂಡ ಇಲ್ಲಿ ನಂಬಿಕೆ ಇದ್ದರೆ ಮಾತ್ರ ಬಂದು ವರ್ಕ್ನ ಮಾಡಿ, ಇಲ್ಲಾಂದರೆ ಬೇಡ, ತೊಂದರೆ ಏನಿಲ್ಲ. ಆ್ಯಂಡ್ ಅಗೇನ್ ಆ್ಯಂಡ್ ಅಗೇನ್ ನಾನು ಹೇಳ್ತಾನೆ ಇದ್ದೀನಿ ನಿಮಗೆ, ಪದೇ ಪದೇ ಕಾಲ್ ಮಾಡಬೇಡಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಯಾಕಂದರೆ ಅವ್ರು ಕಾಲ್ ಮಾಡೋದ್ರಿಂದ ಯಾರಿಗೂ ಕೂಡ ರಿಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗೆ ವಾಟ್ಸಪ್ಪವರು ಕೂಡ ಹೇಳಿದ್ದಾರೆ, ಮತ್ತೆ ಬ್ಯಾನ್ ಆಗೋ ಚಾನ್ಸಸ್ ಇರುತ್ತೆ, ಯಾರಿಗೂ ಕೂಡ ರಿಪೀಟ್ ಮೆಸೇಜ್ಗಳನ್ನ ಹಾಕಬೇಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಗೋ ಚಾಟಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಅನ್ನೋದನ್ನ ಕೊಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ವಾಟ್ಸಪ್ಪಲ್ಲಿ ನಿಮ್ಮ ನೇಮು ಮತ್ತು ಊರಿನ ಹೆಸರು ಹಾಕಿಬಿಡಿ, ಖಂಡಿತ ಸೇವ್ ಮಾಡ್ಕೋತೀವಿ ನಿಮ್ಮ ನಂಬರು. ಮತ್ತು ಸ್ಟೇಟಸಲ್ಲಿ ಪ್ರತಿಯೊಂದು ಅಪ್ಡೇಟ್ ಆಗ್ತಾ ಬರುತ್ತೆ. ಸೊ ಇಮಿಡಿಯೇಟ್ ನಿಮಗೆ ರೆಸ್ಪಾನ್ಸ್ ಬೇಕು ಅಂತಂದರೆ ನೀವು ಗೋ ಚಾಟ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಲಿಂಕು ಕೂಡ ಪ್ರೊವೈಡ್ ಮಾಡಿರ್ತೀನಿ. ಡೈರೆಕ್ಟ್ ಇಲ್ಲ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಮಾಡ್ಕೋಬೋದು. DM ಮಾಡ್ತು ಅಂದರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸೊ I hope ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ನಮ್ಮಲ್ಲಿ ನೀವು ನೋಡಿದಾಗೆ 2 ಮಂತ್ಸ್ ಬೇಬಿನ ಇಟ್ಕೊಂಡು ವರ್ಕ್ನ ಮಾಡ್ತಿದ್ದಾರೆ. ಸೊ ಅವರ ಒಂದು ರಿವ್ಯೂ ಕೂಡ ನೋಡಿದ್ದೀರಾ. ಯಾಕೆಂದರೆ ರಿವ್ಯೂನ ನಾವು ಫೇಕ್ ಮಾಡೋಕ್ಕಾಗಲ್ಲ, ಅವರು ಏನು ಕೊಟ್ಟಿರ್ತಾರೆ ಅದನ್ನೇ ನಾವು ಹಾಕೋದು. ಮತ್ತು ನಾನು ಯಾವುದೇ ರೀತಿ ಹೈಡ್ ಮಾಡೋದಾಗಲಿ ಸ್ಕ್ರ್ಯಾಚ್ ಮಾಡೋದಾಗಲಿ ಮಾಡಿಲ್ಲ. ಏನು ಟು ಬಿ ಫ್ರ್ಯಾಂಕ್ ಓಪನ್ ಆಗಿ ಕೊಟ್ಟಿದ್ದಾರೆ ಅಷ್ಟನ್ನು ನಾನು ಅಲ್ಲಿ ಶೋ ಮಾಡಿದ್ದೀನಿ. ಸೊ ನೀವೆಲ್ಲರೂ ರೀಡ್ ಮಾಡಿದ್ದೀರಾ, ನೋಡಿದ್ದೀರಾ ಅಂತ ಅನ್ಕೋತೀನಿ, I hope. So ಆದಷ್ಟು ಫ್ರೆಂಡ್ಸ್ ನಿಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವರ್ಕ್ ಬಗ್ಗೆ ತಿಳ್ಕೊಂಡು ಹೆಲ್ಪ್ ಆದರೂ ಆಗ್ಬೋದು, ಅವರ ಒಂದು ಫ್ಯಾಮಿಲಿಗೆ ಹೆಲ್ಪ್ ಮಾಡಿದ್ರು ಮಾಡ್ಬೋದು ಅವರು ಕೂಡ. ಪ್ರತಿಯೊಬ್ಬರಿಗೂ ಕೂಡ ಇನ್ಕಮ್ ಅನ್ನೋದು ಬೇಕೇ ಬೇಕು ಫ್ರೆಂಡ್ಸ್. ಇಲ್ಲಿ ಡೆಫಿನೆಟ್ಲಿ ನೀವು ವರ್ಕ್ ಮಾಡಿದ್ದೀರಾ ಅಂದರೆ ನಿಮ್ಗೆ 100% ಸ್ಯಾಲ್ರಿ ಸಿಗುತ್ತೆ, ಯಾವುದೇ ರೀತಿ ಭಯ ಬೇಡ, ಇದು ಯಾವುದೇ ರೀತಿ ಫೇಕ್ ಅಂತೂ ಅಲ್ಲ. ಮತ್ತು ತುಂಬ ಜನ ಹೇಳೋದು ಏನಪ್ಪ ಅಂದರೆ, ನನಗೆ ತುಂಬ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಮೌಂಟ್ ಕಟ್ಟಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆಗಿದ್ದೀನಿ, ಲೈಕ್ ಫೇಕ್ ಮಾಡಿದ್ದಾರೆ, ಜನಗಳನ್ನ ಸೇರಿಸ್ಬೇಕು, ನೆಟ್ವರ್ಕ್ ಮಾರ್ಕೆಟಿಂಗ ಇದು ಮೋಸನಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಡೆಫಿನೆಟ್ಲಿ ಇಲ್ಲ ಫ್ರೆಂಡ್ಸ್, ಆ ಥರ ಯಾವುದೇ ರೀತಿ ಇಲ್ಲಿ ಫೇಕ್ ಇಲ್ಲ. ಇಲ್ಲಿ ಯಾವುದೇ ರೀತಿ ನೀವು ರೆಫರ್ ಆ್ಯಂಡ್ ಡೌನ್ ಮಾಡೋ ಅವಶ್ಯಕತೆ ಇಲ್ಲ. ಒಬ್ಬರನ್ನ ಸೇರಿಸಿದ್ರೆ ಮಾತ್ರ ಪೇಮೆಂಟ್ ಬರುತ್ತೆ ಅನ್ನೋ ಅವಶ್ಯಕತೆ ಇಲ್ಲ. ಸೊ ನೀವು ಆರಾಮಾಗಿ ಇಲ್ಲಿ ವರ್ಕ್ ಮಾಡಿದ್ದೀರ ಅಂದರೆ ನಿಮ್ಗಷ್ಟೇ ಸ್ಯಾಲ್ರಿ ಸಿಗುತ್ತೆ. 15,000 ರುಪೀಸ್ ಸ್ಯಾಲ್ರಿ ಇದೆ. ವಿತ್ತು ಮುಂದಿನ ದಿನಗಳಲ್ಲಿ ವೀಡಿಯೋನೂ ಕೂಡ ಮಾಡಿ ಹಾಕ್ತೀವಿ ಅಂತ ಹೇಳಿದಾರಲ್ಲ ನಮ್ಮಲ್ಲಿ ವರ್ಕ್ ಮಾಡ್ತಿರುವಂಥವ್ರು ಕೂಡ. ಸೊ ನನ್ನ ಫ್ರೆಂಡ್ಸ್ ಅಂತಲೇ ಅನ್ಕೋತೀನಿ ನಾನು, ಅವ್ರನ್ನ ಫ್ರೆಂಡ್ಸ್ ಅಂತಲೇ ಅಂದ್ಕೊಂಡಿದ್ದೀನಿ. ಅವರು ಹಾಗೆ ಟ್ರೀಟ್ ಮಾಡ್ತಾರೆ ನನಗೆ, ಲೈಕ್ ತೊಂದರೆ ಏನಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಂಫರ್ಟಬಲ್ ಇತ್ತು ಅಂದರೆ ವಿಡಿಯೋ ಕೊಟ್ಟರೆ ವಿಡಿಯೋ ಶೇರ್ ಮಾಡ್ತೀನಿ, ಅದರ್ವೈಸ್ ವಿತ್ ಸ್ಯಾಲ್ರಿ ಸ್ಲಿಪ್ ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀವಿ. ಅವಾಗ ಒಂದು ನಿಮಗೆ ನಂಬಿಕೆ ಬರುತ್ತೆ ಅನಿಸುತ್ತೆ. ಸೊ ಇಲ್ಲಿ ನಂಬಿಕೆ ಇದ್ದವ್ರು ಮಾತ್ರ ಬನ್ನಿ, ಅಪನಂಬಿಕೆ ಇತ್ತು ಅಂದರೆ ನೀವು ಅಲ್ಲೇ ಇರಿ, ನಾವು ಇಲ್ಲೇ ಇರ್ತೀವಿ, ತೊಂದರೆ ಏನಿಲ್ಲ. So anyway, thank you so much one second. So ಇನ್ನೂ ಯಾರೆಲ್ಲ ಫಾಲೋ ಮಾಡ್ತಿಲ್ಲ ಅಂದರೆ ಒಂದ್ಸಲ ಫಾಲೋ ಮಾಡಿ, ಹಾಗೆ ನಿಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಮರಿಬೇಡಿ. Thank you.